Hi, hello everyone, welcome back to Neethusanjuachar vlogs. ಇವತ್ತು ನಾನು ಎಷ್ಟು ಟೈಮ್ ಇವಾಗ 4:30. ನಾನು ಇವಾಗಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆಯಿಂದ ಏನೂ ವ್ಲಾಗ್ನ ಮಾಡಿಲ್ಲ. ಇವಾಗ ಎದ್ದು ರೆಡಿಯಾಗಿದ್ದೀನಿ. ಸಂಜೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು, ನಾವು ಮಧ್ಯಾಹ್ನ ಝೂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಬಟ್ ನಾನು ಯಾರಪ್ಪ ಎಲ್ಲ ರೆಡಿಯಾಗಿ ಝೂಗೆ ಯಾರು ಹೋಗ್ತಾರೆ ಹೋಗು ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ದು. ಇವಾಗೆಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ನೀವು ಕಮೆಂಟ್ ಮಾಡ್ತಾಯಿದ್ರಿ ನಿಮಗೆ ಯೂಟ್ಯೂಬ್ ಪೇಮೆಂಟ್ ಆಯಿತಾ ಅಂತ. ಇಲ್ಲ, ನನಗಿನ್ನೂ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ. ಬಂದಿದ್ದರೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಂದು 4000 ವಾಚ್ ಅವರ್ಸ್ ಮತ್ತು ನಾನು 1000 ಸಬ್ಸ್ಕ್ರೈಬರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಬಟ್ ಆಗಿದ್ರೂ ನಾನು ಮಾನಿಟೈಸೇಷನ್ಗೆಲ್ಲ ಅಪ್ಲೈ ಮಾಡಿದ್ದೀನಿ. ಬಟ್ ಇನ್ನೂ ನನಗೆ ಮಾನಿಟೈಸೇಷನ್ ಸಿಂಬಲ್ಸ್ ಇನ್ನೂ ಬಂದಿಲ್ಲ. ಆ್ಯಂಡ್ ಇನ್ನೊಂದು ಮಾನಿಟೈಸೇಷನ್ ಕೌಂಟ್ ಕೂಡ ಆಗ್ತಾ ಇಲ್ಲ. ಸೊ ಅದೇನಕ್ಕೆ ಅಂತ ಇನ್ನೂ ಗೊತ್ತಿಲ್ಲ. ಅದಕ್ಕೆ ಒಂದು ವೀಕ್ ಎಲ್ಲ ಫ್ರೆಂಡ್ಸ್ ಎಲ್ಲ ಒಂದು ವೀಕ್ ವೆಯ್ಟ್ ಮಾಡು, ವೆಯ್ಟ್ ಮಾಡಿ ನೋಡು. ಆಮೇಲೆ ಅದು ಲರ್ನ್ ಮೋರ್ ಅಂತ ನನಗೊಂದೇನೋ ಆಪ್ಷನ್ ಬಂದಿದೆ. ಲರ್ನ್ ಮೋರಲ್ಲಿ ಅದು ಬ್ಲ್ಯಾಕ್ ಕಲರ್ ಬಂದಿದೆ. ಲರ್ನ್ ಮೋರು ಅದು ಗ್ರೀನ್ ಕಲರ್ ಇಲ್ಲ ಬ್ಲೂ ಕಲರ್ ಬರುತ್ತೆ. ಅವಾಗ ಅದು ಅಲ್ಲಿ ನೀನು ಅವ್ರಿಗೆ ಕೇಳ್ತಾರೆ, ನಿಮಗೆ ಗೊತ್ತಾಗುತ್ತೆ, ಅವಾಗೆಲ್ಲ ಸಬ್ಮಿಟ್ ಮಾಡು ಅಂತ ಹೇಳಿದ್ದಾರೆ. ನೋಡೋಣ, ಇನ್ನೂ ಒಂದು ವೀಕು 15 ಡೇಸ್ ಎಷ್ಟು ದಿನ ಟೈಮ್ ತೊಗೊಳುತ್ತೆ, ಸೊ ಅಷ್ಟು ದಿನ ವೆಯ್ಟ್ ಮಾಡಬೇಕು. ನೋಡೋಣ ಯಾವಾಗ ಅದಾಗುತ್ತೆ ಏನು ಎತ್ತ ಅಂತ ನೋಡ್ತೀನಿ. ಮಾನಿಟೈಸೇಷನ್ ಆನ್ ಆಯಿತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಯೂಟ್ಯೂಬ್ ಪೇಮೆಂಟ್ ಆಯಿತು ಅಂದ್ರೂ ಕೂಡ my first YouTube payment ಅಂತಲೂ ಕೂಡ ವ್ಲಾಗ್ನ ಮಾಡ್ತೀನಿ. ಸೊ ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಇವಾಗ ಹೊರಗಡೆ ಹೋಗೋಣ. ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸಂಜು, ಹೆಲ್ಮೆಟ್ ಏನಾದರೂ ಬೇಕಾ? ಆಮೇಲೆ ಅವತ್ತು ಫೈನ್ ಹಾಕಿದ್ರಲ್ಲ, ಹಂಗೆ ಹಾಕ್ಬಿಡ್ತಾರೆ. ಆಮೇಲೆ ಹೆಲ್ಮೆಟ್ ಬೇಡ ಅಂತವನೆ ಗೈಸ್. ಹಂಗಾದ್ರೆ ಇಲ್ಲೇ ಸಿಟಿಗೆಲ್ಲೂ ಹೋಗಂಗಿಲ್ಲ ಅನ್ಸುತ್ತೆ ಇಲ್ಲೇ. ನಮ್ಮ ಅಕ್ಕ ಫೋನ್ ಮಾಡ್ತವಳೆ. ಬಾಯ್, ಹೆಂಗೋಗೋದು? ಹೂವಿನೇನು ಮತ್ತೆ? ಅಯ್ಯೋ, ನಾಯಿ ನೋಡಿ ಇಲ್ಲಿ ನೀರು ಕುಡಿತೈತೆ. ಈ ನಾಯಿಗೆ ಅಲ್ಲಿ ನೀರು ಮಡಗಿದೆ ನಾನು, ಅದನ್ನ ಯಾರೋ ಎತ್ಕೊಬಿಟ್ಟವ್ರೆ ಅನ್ಸುತ್ತೆ ಡಬ್ಬನ.
ಅಂದರೆ ನಾನು ನಾಯಿ ಗಲೀಜು ನೀರು ಕುಡಿತಿತ್ತು ಅಂತ ಒಂದು ಡಬ್ಬದಲ್ಲಿ ನಾನೇ ನೀರಿಟ್ಟಿದ್ದೆ. ಬಟ್ ಅದನ್ನು ಯಾರೋ ಎತ್ಕೊಂಡು ಹೊಂಟೋಗಿದ್ರು. ಬಟ್ಟೆ ಗಾಳಿಗೆ ಫುಲ್ ಹಾರ್ತೈತೆ ನೋಡಿ ಅದು. ನಾವು ಆಮೇಲೆ ಪೆಟ್ರೋಲ್ ಹಾಕ್ಸೋಣ ಅಂತ ಹೋದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಏರ್ ಓಡಿಸೋಣ ಅಂತ ಇವಾಗ ನಿಲ್ಲಿಸ್ತಾ ಇದ್ದೀವಿ. ಅವತ್ತು ಕೂಡ ಏರ್ ಓಡಿಸ್ಲಿಕ್ಕೆ ಬಂದಿದ್ವಿ, ಬಟ್ ಏನಂತಂದರೆ ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಾವೇ ಸಂಜೆನೇ ಹೊಡ್ಕೊಂಡು ಹೋಗಿದ್ದ. ಇವಾಗ ಏರ್ ಓಡಿಸ್ಕೊಂಡು ಹೊರಡ್ತಾ ಇದ್ದೀವಿ ನಾವು. ನಾವಿವಾಗ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತಂದರೆ ಸಂಜು ಅವ್ರ ಕಂಪ್ನಿ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೋದ್ವಿ ನಾವು. ಹಂಗೆ ನಾನು ಕರ್ಕೊಂಡೋಗಿದ್ದೆ. ಆ್ಯಂಡ್ ಇನ್ನೊಂದು ಏನಂದರೆ, ಅಲ್ಲಿ ನವಿಲುಗಳು ರೋಡಲ್ಲೇ ಓಡಾಡುತ್ತಂತೆ. ಸೊ ಅದನ್ನು ಅವನು ರೀಲ್ಸ್ ಮಾಡುವೆ ಮತ್ತು ಅದು ವ್ಯೂ ಪಾಯಿಂಟ್ ಎಲ್ಲ ಚೆನ್ನಾಗಿದೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದ. ಬಟ್ ಅಲ್ಲಿ ನವಿಲೆಲ್ಲ ಜಾಸ್ತಿ ಏನೂ ಇರಲಿಲ್ಲ, ಅದು ಇಂಡಸ್ಟ್ರಿಯಲ್ ಏರಿಯಾ. ಸೊ ಹಾಗಾಗಿ ಬರೀ ಜಾಸ್ತಿ ಗಂಡು ಮಕ್ಳುಗಳೇ ಇದ್ದರು. ನವಿಲೇನು ನೋಡಲಿಲ್ಲ ನಾನು. ಅದನ್ನೇ ಹೋಗಿದ್ವಲ್ಲ ಅಲ್ಲಿ ಅವ್ರ ಕಂಪ್ನಿ ಎಲ್ಲ ನೋಡಿಕೊಂಡು ಹಂಗೆ ನಾವು ಬಂದ್ವಿ. ಅಲ್ಲಿಂದ ನಾವು ಸೈಬರ್ಗೆ ಬಂದ್ವಿ. ಬಟ್ ಅವ್ರು ಆಗಲ್ಲ ಅಂತಂದರು. ಸೊ ಹಾಗಾಗಿ ನಾವು ಹೊರಡ್ತಾ ಇದ್ದೀವಿ. ಆಮೇಲೆ ನಾನು ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇದೆ, ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಚಿಕನ್ ಕೂಡ ತಗೊಂಡೆ ನಾನು, ಬಟ್ ವೀಡಿಯೋ ಮಾಡ್ಕೊಂಡಿಲ್ಲ. ಏನಾದರೂ ತಿನ್ನೋಣ ಅಂದ್ಬಿಟ್ಟು ಕೇಕ್ ತಗೋತಿದ್ದೀನಿ, ಪ್ಲೈನ್ ಕೇಕು. ಯಾಕೋ ತಿನ್ನಬೇಕು ಅನ್ನಿಸ್ತಾ ಇತ್ತು ನನಗೆ, ಸೊ ಹಾಗಾಗಿ. ಆ್ಯಂಡ್ ಆಮೇಲೆ ಸಂಜು 7 ಅಪ್ ತೊಗೊಂಡ. 7 ಅಪ್ ಬೇಕಿತ್ತು ಅಂದರೆ ನಾನ್ ವೆಜ್ ಮಾಡ್ತಾಯಿದ್ದೀವಲ್ಲ, ಸೊ ಹಾಗಾಗಿ ಅವ್ನು 7 ಅಪ್ ತೊಗೊಂಡ. ನಾನು ಕೇಕ್ ಒಂದೇ ಸಾಕು, ಇನ್ನು ಜಾಸ್ತಿ ಸ್ವೀಟ್ ಐಟಮ್ ಬೇಡ ಅಂದ್ಬಿಟ್ಟು ಜಸ್ಟು ಪ್ಲೈನ್ ಕೇಕ್ ಅಷ್ಟೇ ತೊಗೊಂಡಿದ್ದೀನಿ. ಇಲ್ಲಾಂದರೆ ನಾನು ಚಾಕ್ಲೇಟ್ ಕೇಕ್ ತಗೋತಿದ್ದೆ.
ಗೈಸ್, ಇವತ್ತು ನಾನು ನಾನ್ ವೆಜ್ ಏನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಸಂಜು ಚಿಕನ್ ಬೇಕು ಅಂತ ಅಂದ್ಬಿಟ್ಟು ಚಿಕನ್ ತರಿಸ್ಕೊಂಡಿದ್ದಾನೆ. ಅಂದರೆ ನಾನೇನು ತಿನ್ನೋದು ಬಿಟ್ಬಿಟ್ಟಿದ್ದೀನಿ, ತುಂಬ ದಿನ ಆಯಿತು. ಅಂದರೆ ಯಾಕಂದರೆ ತಿಂದು ನಾನ್ ವೆಜ್ ತಿಂದು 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 ಜಾಸ್ತಿ ಅದು ಓವರ್ ಹೀಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ನಾನ್ ವೆಜ್ ಏನು ಜಾಸ್ತಿ ತಿನ್ನಲ್ವಲ್ಲ, ಸೊ ಹಾಗಾಗಿ ನಾನು ಕೇಕ್ ತಗೊಬಂದಿದ್ದೀನಿ. ಪ್ಲೇನ್ ಕೇಕ್ ತಿನ್ನಬೇಕು ಅನ್ನಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಬೈಕೆಗಳು ಜಾಸ್ತಿ ಸ್ಟಾರ್ಟ್ ಆಯ್ತೈತೆ. ಅಂದರೆ ಪ್ರೆಗ್ನೆಂಟ್ ಆಗದೇ ಇಷ್ಟೊಂದು ಅದು ತಿನ್ನಬೇಕು, ಇದು ತಿನ್ನಬೇಕು, ಅದು ತಿನ್ಬೇಕು, ಇದು ತಿನ್ನಬೇಕು ಅನ್ನಿಸ್ತೈತೆ. ಇನ್ನೇನಾದರೂ ಪ್ರೆಗ್ನೆಂಟ್ ಆಗಿಬಿಟ್ರೆ ಏನು ಗತಿನೋ ಗೊತ್ತಿಲ್ಲ. ಸಂಜುಗೆ ಅದನ್ನೇ ಹೇಳ್ತಾ ಇರ್ತೀನಿ, ಅದು ಪ್ರೆಗ್ನೆಂಟ್ ಏನಾದರೂ ಆಗಿಬಿಟ್ರೆ ಎಲ್ಲ ಫುಲ್ ಹಂಗೆ ನುಣ್ಣಗೆ ಮಾಡಿಬಿಡ್ತೀನಿ ನಾನು ಅಂತ. ಯಾಕಂದರೆ ಅಷ್ಟೊಂದು ಇವಾಗಲೇ ತಿನ್ನಬೇಕು ಅನ್ನಿಸ್ತೈತೆ, ಏನಿಲ್ಲ ಎತ್ತಿಲ್ಲ, ಇನ್ನು ಮುಂದಕ್ಕೆ ಇನ್ನೆಷ್ಟು ತಿನ್ನಬೇಕು ಅನಿಸುತ್ತೆ ಏನೋ ಗೊತ್ತಿಲ್ಲ. ಆ್ಯಂಡ್ ನಾನು ಇವಾಗ ಎಲ್ಲ ಕಡೆ ಸೈಬರಲ್ಲೂ ಕೇಳ್ಕೊಬಂದೆ, ಎಲ್ಲ ಸೈಬರಲ್ಲೂ. ಅಂದರೆ ಸಾರಿ ಗೈಸ್, ಸಂಜುಗೆ ಕಾಲ್ ಬಂತು, ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ನಾನೆಲ್ಲ ಸೈಬರ್ಗೆ ಹೋಗಿದ್ದೆ, ಏನಂದ್ರೆ ಅಲ್ಲಿ ಕೇಳಿದೆ, ಅವರೆಲ್ಲ ಕೆಲವೊಬ್ಬರು ನನಗೆ ಗೊತ್ತಿಲ್ಲ ಮ್ಯಾಮ್ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಅವರು ಯೂಟ್ಯೂಬಲ್ಲೇ ಚೆಕ್ ಮಾಡಿ ನೋಡಿ, ಕ್ರೋಮಲ್ಲಿ ನೋಡಿ ಒಂದು ಸಲ ಅಂತ, ಕ್ರೋಮಲ್ಲೇ ಅಪ್ಲೈ ಮಾಡ್ಬೇಕು ನೀವು ಅಂತ ಹೇಳಿದ್ರು. ಇಲ್ಲಿ ನನಗೇನು ವರ್ಕೌಟ್ ಆಗಲಿಲ್ಲ ಹೋಗಿದ್ದು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾವೇನಾದರೂ ಸೈಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಮಾನಿಟೈಸೇಷನ್ ಏನಾದರೂ ಆನ್ ಮಾಡಿಕೊಂಡ್ರೆ ಅವ್ರು ನಮ್ಮ ಅಕೌಂಟ್ನ ಹ್ಯಾಕ್ ಮಾಡ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಅಂದರೆ ನಮ್ಗೆ ಗೊತ್ತಿರಬೇಕು, ನಾವು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಲಾಸ್ಟ್ ಟೈಮಲ್ಲಿ ಕ್ಲೋಸ್ ಮಾಡಿಸ್ಕೊಂಡು ಬರಬೇಕು ಅಕೌಂಟನ್ನ. ಅಂದರೆ ನಮ್ಮದು ಅವ್ರು ಅಲ್ಲಿ ಆನ್ ಮಾಡಿರ್ತಾರೆ, ನಮ್ಗೆ ಅದು ಸ್ವಲ್ಪನಾದ್ರು ತಿಳುವಳಿಕೆ ಇರಬೇಕು. ಲಾಸ್ಟ್ ಮೂಮೆಂಟಲ್ಲಿ ನಾವು ವಾಪಸ್ ಬರಬೇಕಾದ್ರೆ ಅದನ್ನು ಆಫ್ ಮಾಡಿ ಬರಬೇಕು ನಾವು. ಇದು ಯಾವಾಗ ಆನ್ ಆಗುತ್ತೆ ಆವಾಗಲೇ ಆನ್ ಆಗಲಿ. ಸುಮ್ಮನೆ ಎಲ್ರೂ ಕೇಳಿ ಎಲ್ಲನೂ ಮಾಡಿ ಸಾಕಾಯಿತು. ಅದಕ್ಕೆ ಸುಮ್ಮನೆ ನನ್ನ ಪಾಡಿಗೆ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಯಾವಾಗ ಓಪನ್ ಆಗುತ್ತೆ ಆವಾಗಲೇ ಓಪನ್ ಆಗಲಿ ಅಂದ್ಬಿಟ್ಟು ಇವಾಗ ನಾನು ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೀನಿ, ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಗೈಸ್, ಕಾಲುಂಗುರ <laughs> ಲೂಸ್ ಆಗಿಬಿಟ್ಟಿತ್ತು, ಅದಕ್ಕೆ ಕೈಗೆ ಹಾಕೊಬಿಟ್ಟಿದ್ದೀನಿ ಬಿದ್ದೋಗ್ಬಿಡುತ್ತೆ ಅಂತ. ಆ್ಯಂಡ್ ಇವಾಗ ನಾನು ಚಿಕನಲ್ಲಿ ಏನಾದರೂ ಮಾಡಬೇಕು, ನಾನು ಮಾಡಲ್ಲ, ನೋಡೋದ ಸಂಜುನೇ ಮಾಡ್ತಾನೆ, ಇಲ್ಲ ಏನು ಮಾಡೋದು ಅಂತ ಕೇಳ್ತೀನಿ. ಈಚೆ ಹೋಗ್ಬಿಟ್ಟು ಬಂದ್ಬಿಟ್ನಲ್ಲ, ಆಲ್ರೆಡಿ ಆಗಲೇ ಕೋಲ್ಡ್ ಸ್ಟಾರ್ಟ್ ಆಗೋಯಿತು. ಇವಾಗ ಅಷ್ಟೇ ನಾನ್ ವೆಜ್ಜು ಅಂದರೆ ಒನ್ ಟೈಮ್ಗೆ. ನಾನೇನು ತಿನ್ನಲ್ಲ, ನೋಡೋಣ.
ಅಂದರೆ ಏನು ಗೊತ್ತಾ ಗೈಸ್, ಮಾಡಲಿಲ್ಲ ಅಂದರೆ ತಿನ್ನಬೇಕು ಅನ್ಸಲ್ಲ, ಬಟ್ ಮಾಡಿದ್ರೆ ತಿನ್ನಬೇಕು ಅನಿಸುತ್ತೆ. ಅರೆ ಏನು ಮಾಡೋದು ಇವಾಗ, ತಂದುಬಿಟ್ಟಿದ್ದೀವಲ್ಲ, ನನಗೂ ತಿನ್ನಬೇಕು ಅಂತ ಫೀಲ್ ಆಗುತ್ತೆ. ತೊಳಿ ಸಂಜು ಚಿಕನು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನಾನು ಚಿಕನ್ನ ಮಾಡ್ತೀನಿ ಹೊರತು ತೊಳೆಯೋದು ಮಾತ್ರ ನನ್ನ ಕೈಲಿ ಆಗಲ್ಲ. ನಾನು ಇಲ್ಲಿವರೆಗೂ ಮದುವೆಗೆ 3 ವರ್ಷ ಆಗೋಕೆ ಬರ್ತೈತೆ, ನಾನು ಚಿಕನ್ ಒಂದ್ಸಲಿನೂ ತೊಳೆದೇ ಇಲ್ಲ, ಸಂಜುನೇ ತೊಳೆಯೋದು. ಚಿಕನ್ ಅವ್ನು ಡ್ಯೂಟಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಟೈಮಲ್ಲಿ ಏನಾದರೂ ಚಿಕನ್ ತಂದುಕೊಟ್ರು ಅಷ್ಟೇ, ತೊಳ್ಕೊಟ್ಬಿಟ್ಟು ಇಟ್ಬಿಟ್ಟು ಹೋಗ್ತಾನೆ. ಯಾಕಂದರೆ ನಾನು ತೊಳೆಯಲ್ಲ, ನಂಗೆ ಅಭ್ಯಾಸನೇ ಇಲ್ಲ ಅದು. ನನಗೆ ಚಿಕನ್ ಏನೋ ತೊಳಿಬೇಕಾದ್ರೆ ಮುಟ್ಟುತ್ತಾ ಇದ್ದರೆ ನಂಗೆ ಏನೋ ಒಂಥರ ಫೀಲ್, ನನಗೆ ಬ್ಯಾಡ್ ಫೀಲ್ ಥರ. ಸೊ ಹಾಗಾಗಿ ನಾನು ತೊಳೆಯಲ್ಲ. ಈಗ ಅವಾಗ ಅವನ್ನೆಲ್ಲ ತೊಳ್ಕೊಟ್ರೆ ನಾನೆಲ್ಲ ಕ್ಲೀನಾಗಿ ಕೈ ಎಲ್ಲ ಹಚ್ಕೊಂಡು ಮಾಡ್ತೀನಿ. ಸಂಜು ಏನು ಮಾಡೋದು ಚಿಕನಲ್ಲಿ? ಹಾಂ, ಗ್ರೇವಿ ಅಂದರೆ ಅದೇ ಮಾಮೂಲಿ ಗ್ರೈಂಡ್ ಮಾಡ ಅಥವಾ ಏನು?
ಗ್ರೇವಿ ಮಾಡು. ಮಾಮೂಲಿ ಮಾಡ್ತೀರ ಮಾಡೋ ಮಾಡಿದ್ರೆ.
ನಾರ್ಮಲ್ಲೇ ಬೇಕಂತೆ ಗೈಸ್. ಗ್ರೈಂಡ್ ಮಾಡಿದ್ರೆ ಏನು ಗೊತ್ತಾ, ಒನ್ ಟೈಮಿಗೆಲ್ಲ ಗ್ರೈಂಡ್ ಮಾಡಿಬಿಟ್ರೆ ಮಿಕ್ಕೋಗ್ಬಿಡುತ್ತೆ, ಅದೊಂಥರ ಮಿಕ್ಕಿದ್ದು ತಿನ್ನೋಕೆ ಒಂಥರ ಬೇಜಾರಾಗುತ್ತೆ ಒಂಥರ. ಸೊ ಇವಾಗ ನಾನು ನಾರ್ಮಲಾಗಿ ನೀವು ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ, ಅದು ಪೌಡರೆಲ್ಲ ಐತೆ. ಸೊ ನಾರ್ಮಲಾಗಿ ಹಂಗೇ ಮಾಡ್ತೀನಿ ಇವಾಗ ನಾನು. ಸೊ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ. ವೆಯ್ಟ್ ವೆಯ್ಟ್ ಮಾಡ್ತಿದ್ದೀಯಾ ಗೈಸ್? ನಾನು ನೆನ್ನೆ ವೆಜಿಟೇಬಲ್ ಬಾತ್ ಮಾಡಿದ್ದೆ, ಪಲಾವ್ ಥರ. ಸೊ ಹಾಗಾಗಿ ಪಾತ್ರೆ ಎಲ್ಲ ಜಾಸ್ತಿ ಐತೆ. ಬೆಳಗ್ಗೆಯಿಂದ ನಾನು ಏನು ಕೆಲಸನೂ ಮಾಡೇ ಇಲ್ಲ ಸರಿಯಾಗಿ. ಅದೇ ನೆನ್ನೆ ನೈಟ್ ಬಾತ್ ಮಾಡಿದ್ದದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದಕ್ಕೆ ಏನು ಮಾಡೇ ಇಲ್ಲ, ಕೆಲಸನೂ ಕೂಡ ಏನು ಮಾಡಿಲ್ಲ. ಅದಕ್ಕೆ ಇವಾಗ ಸಂಜೆ ಚಿಕನ್ ತೊಳಿಬೇಕಲ್ವ, ಅವನೇನು ಮಾಡ್ತಾನೆ ಅಂತಂದರೆ ಇದ್ರ ಮೇಲೆ ತೊಳೆದು ಬಿಡ್ತಾನೆ. ಪಾತ್ರೆ ಎಷ್ಟಿದ್ರು ಪಾತ್ರೆ ತೊಳೆದ್ಬಿಟ್ಟು ಚಿಕನ್ ತೊಳೆಯಲ್ಲ ಅವನು. ಅವ್ನ ಪಾಡ್ಗೆ ಒಂದು ಚಿಕನ್ ತೊಳ್ಕೊಂಡು ಚಿಕನ್ ಗ್ರೇವಿ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಸೊ ಹಾಗಾಗಿ ನಾನೇ ತೊಳೆದ್ಬಿಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಎಲ್ಲ ತೊಳೆದಾಯ್ತು ಇವಾಗ. ಇವಾಗ ಒಂದು ಚಿಕನ್ ತೊಳ್ಕೊಳ್ಳೋಷ್ಟೊತ್ತಿಗೆ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಬಿಡ್ತೀನಿ. ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿಲ್ಲ, ಇವಾಗಲೇ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿರೋದು. ಇಷ್ಟು ಪಾತ್ರೆ ಎಲ್ಲ ತೊಳೆದಿದ್ದೀನಿ ನಾನು. ಇವಾಗ ಸಂಜು ಫೋನಲ್ಲಿ ಮಾತಾಡ್ತಿದ್ದೆ, ಸೊ ಇವಾಗ ವೀಡಿಯೋ ಮಾಡಿಸ್ಕೊಂಡೆ. ಸೊ ಇವಾಗ ಸಂಜು ಚಿಕನ್ ತೊಳ್ಕೊಳ್ಳಿ, ಅಷ್ಟೊತ್ತಿಗೆ ನಾನೆಲ್ಲ ಕಟ್ ಮಾಡ್ಕೊಬಿಡ್ತೀನಿ. ಸೊ ಕಟ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಗೈಸ್, ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಯಿತು, ಇವಾಗ ಟೊಮೆಟೊ ಹಾಕೊಬಿಡ್ತೀನಿ. ಯಾಕಂದರೆ ಈರುಳ್ಳಿ ಫ್ರೈ ಮಾಡ್ತಾ ಇದ್ದರೆ ನನಗೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಷ್ಟು ಮಾತಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಈಗ ಟೊಮೆಟೊ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಬಿಡ್ತೀನಿ ನಾನು. ಅದು ಕ್ಲೀನಾಗಿ ಫ್ರೈ ಆಗಲಿ ಅಷ್ಟೊತ್ತಲ್ಲಿ. ಗೈಸ್, ನಾನು ಇದು ಇವಾಗ ಮಾಡ್ತಾ ಇದ್ದೀನಲ್ಲ ಗ್ರೇವಿ, ಇದು ಸಂಜುಗೂ ಕೂಡ ಇಷ್ಟ ಆ್ಯಂಡ್ ನನ್ನ ಫ್ರೆಂಡ್ಸ್ಗೂ ಕೂಡ ಇಷ್ಟ. ಅಂದರೆ ಅವ್ರು ಇನ್ನೂ ತಿಂದಿಲ್ಲ, ಟೇಸ್ಟ್ ಮಾಡಿಲ್ಲ. ಏನಂತಂದರೆ ನಾನು ಕಾಲಲ್ಲಿ ಹೇಳ್ತಾ ಇರ್ತೀನಲ್ಲ, ನಂದೇನು ಗ್ರೇವಿ ಮಾಡೋದು ತುಂಬ ಏನು ಲೇಟ್ ಆಗಲ್ಲ, ಆರಾಮ್ಸಾಗಿ ಈರುಳ್ಳಿ ಟೊಮೆಟೊ ಕಟ್ ಮಾಡ್ಬಿಟ್ಟು ಪೌಡ್ರ್ ಉದುರಿಸ್ಬಿಡ್ತೀನಿ ಅಂತ. ಅದಕ್ಕೆ ಅವರು ಸರಿ ಆಯಿತು ನಾವು ಬರ್ತೀವಲ್ಲ ಮಾಡಿಕೊಡು ಅಂತ ಹೇಳಿದ್ದಾರೆ ಹರ್ಷಿ. ನೋಡೋಣ, ಅವ್ರು ಬಂದಾಗ ಮಾಡ್ಕೊಡ್ತೀನಿ, ಅವ್ರು ಏನು ಹೇಳ್ತಾರೆ ಅಂತ ಅವಾಗ ತೋರಿಸ್ತೀನಿ. ಗೈಸ್, ಇವಾಗ ಅದು ಫ್ರೈ ಆಗುತ್ತೆ. ಚಿಕನ್ ಎಲ್ಲ ಸಂಜು ಕ್ಲೀನಾಗಿ ತೊಳ್ದು ಕೊಟ್ಟಿದ್ದಾನೆ. ಆ್ಯಂಡ್ ಏನಂತಂದ್ರೆ ನಾನು ಅರ್ಧ ಚಿಕನು ಮತ್ತು ಅರ್ಧ ಲಿವರ್ ಹಾಕ್ಸ್ಕೊಬಂದಿದ್ದೀನಿ. ಅಂದರೆ ಅರ್ಧ ಕೆಜಿಲಿ ಅರ್ಧ, ಅದರ್ಧ ಲಿವರು, ಇದರ್ಧ ಚಿಕನ್ ಹಾಕ್ಸಿದ್ದೀನಿ. ಯಾಕಂದರೆ ಒನ್ ಟೈಮ್ಗಲ್ವ, ಸೊ ಹಾಗಾಗಿ ಅರ್ಧ ಕೆಜಿ ತಂದಿದ್ದೀನಿ. ನಾನು ಚಿಕನ್ ತಿನ್ನಲ್ಲ ಅಂತ ಲಿವರ್ನ ತರಿಸಿರೋದು. ಏನಕ್ಕಂದರೆ ಮುಂಚೆ ಎಲ್ಲ ಲಿವರ್ ಫ್ರೈನ ಜಾಸ್ತಿ ಮಾಡ್ತಿದ್ದಿದ್ದು ನಾವು, ಲಿವರ್ನೇ ತಿಂತಾ ಇದ್ದಿದ್ದು. ಬಟ್ ಇವಾಗ ಇವಾಗ ಲಿವರ್ ಅಷ್ಟು ಬಿಟ್ಬಿಟ್ಟಿದ್ದೆ ನಾನು. ಅದಕ್ಕೆ ಚಿಕನ್ ಬೇಡ, ಲಿವರ್ ತಿನ್ನೋಣ ಅಂತ. ಲಿವರ್ ತಿಂದರೆ ಯಾರೋ ಹೇಳಿದ್ರು ದಪ್ಪ ಆಗ್ತಾರೆ ಅಂತ. ಸೊ ಹಾಗಾಗಿ ನಾನು ಸಣ್ಣ ಇದ್ದೀನಲ್ಲ, ಸೊ ಹಾಗಾಗಿ ದಪ್ಪ ಆಗಬೇಕು ಅಂತ ನಾನು ಲಿವರ್ನ ತರಿಸಿದ್ದೀನಿ ಇವಾಗ. ಅಂದರೆ ಅವನು ಚಿಕನ್ ತಿಂತಾನೆ, ನಾನು ಲಿವರ್ ತಿಂತೀನಿ. ಅವನಿಗೆ ಲಿವರ್ ಅಷ್ಟೇನು ಇಷ್ಟ ಇಲ್ಲ, ನನಗೆ ಲಿವರ್ ತುಂಬ ಇಷ್ಟ. ಹಾಗಾಗಿ ದಪ್ಪ ಆಗಬೇಕು ಅಂತ ಲಿವರ್ ತಂದಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನು ಈ ಡ್ರೆಸ್ನ ಬುಕ್ ಮಾಡಿದ್ದಿದ್ದು ನಾನು ನನ್ನ ಫ್ರೆಂಡ್ ಹೇಮಾ. ನಾನು ಇದು 2 ಟೈಮ್ ಹಾಕ್ತಾ ಇರೋದು. ಫಸ್ಟ್ ಟೈಮ್ ಆಗಲೇ 2 ಇಯರ್ ಬ್ಯಾಕ್ ನಾನು ಹಾಕಿದ್ದಿದ್ದು. ನಾನು ಅವಳು ಫಸ್ಟ್ ಅವಳು ಬುಕ್ ಮಾಡಿದ್ಲು, ಅವಳು ಚೆನ್ನಾಗೈತೆ ಮಚ್ಚಿ ಬುಕ್ ಮಾಡು ಅಂತಂದಾಗ ನಾನು ಬುಕ್ ಮಾಡಿದ್ದು. ಬಟ್ ಇದನ್ನು ನಾನು ಫಸ್ಟ್ ಟೈಮ್ ಹಾಕಿದ್ನಲ್ಲ, ಅವಾಗ ತುಂಬ ಮೆಮೊರೇಬಲ್ ಆಗಿತ್ತು. ಅಂದರೆ ಕೆಲವೊಂದೊಂದು ಮೆಮೊರೀಸ್ ಇತ್ತು, ಅದನ್ನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ ನಾನು. ಅಂದರೆ ಈ ವ್ಲಾಗಲ್ಲಿ ಹೇಳಲ್ಲ, ನೆಕ್ಸ್ಟ್ ವ್ಲಾಗ್ ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅದನ್ನು ನಾನು. ಸೊ ಅದು ಬಿಟ್ಟರೆ ಇದನ್ನು ಇವತ್ತೇ ವೇರ್ ಮಾಡಿರೋದು. ಇದನ್ನು ಇವತ್ತು ವೇರ್ ಮಾಡಿರೋದಕ್ಕೆ ನನಗೆ ಹಳೇದೆಲ್ಲ ಒಂದು ಕಡೆಯಿಂದ ರೀಕಾಲ್ ಆಯ್ತೈತೆ. ಆವಾಗ ನಾನು ಯಾವಾಗ ಹಾಕಿದ್ದೆ, ಆವಾಗಿನ ಸಿಚುವೇಶನ್ಗಳೆಲ್ಲ ಇವಾಗ ನಾನು ನೆನೆಸ್ಕೊತಾ ಇದ್ದೀನಿ. ಒಂಥರ ತುಂಬ ದಿನ ಆಗೋಗಿತ್ತು ನಾನು ಹಾಕಿ. ಅವತ್ತು ಹಾಕಿ ನಾನು ತಂದು ಒಗ್ದು ಎತ್ತಿ ಮಡಗ್ಬಿಟ್ಟಿದ್ದೆ, ಫುಲ್ಲು ಲಾಸ್ಟಲ್ಲಿ ಬಟ್ಟೆ ಮಡಗ್ಬಿಟ್ಟಿದ್ದೆ. ಇವತ್ತೇ ನಾನು ಹುಡುಕ್ನಲ್ಲ, ಹಂಗಾಗಿ ಸಿಕ್ತು. ಇನ್ನೊಂದು ಏನಂದರೆ, ಯೂಟ್ಯೂಬ್ ಓಪನ್ ಮಾಡಿದಾಗ್ಲಿಂದ ಹೊಸ ಬಟ್ಟೆಗಳು ಮತ್ತು ಫುಲ್ಲು ಲಾಸ್ಟಲ್ಲಿ ಬೇಡ ಅಂತ ಇಟ್ಟಿದ್ದ ಬಟ್ಟೆಗಳನ್ನೆಲ್ಲ ಇವಾಗ ಹಾಕೊಳ್ಳೋ ಪರಿಸ್ಥಿತಿ ಬಂದೈತೆ. ಯಾಕಂದರೆ ಒಂದೇ ಬಟ್ಟೆಗಳೆಲ್ಲ ಹಾಕೊಂಡು ಹಾಕೊಂಡು ವ್ಲಾಗ್ನ ಮಾಡೋದಕ್ಕಾಗಲ್ಲ. ಯಾವ ಮುಂಚೆ ಎಲ್ಲ ಬರೀ ಡೈಲಿ ಯೂಸ್ಗೆ ಇಷ್ಟು ಬಟ್ಟೆ ಮಡಿಕೊಂಡಿರ್ತೀವಿ, ಸೊ ಅದನ್ನೇ ಯೂಸ್ ಮಾಡ್ತಿದ್ದೋ. ಬಟ್ ಇವಾಗ ವ್ಲಾಗ್ ಮಾಡ್ತಾ ಇರೋದ್ರಿಂದ ಮೊದಲಿದ್ದಿದ್ದ ಬಟ್ಟೆಗಳು, ಅಂದರೆ ಹಳೆಯ ಬಟ್ಟೆಗಳು, ಹೊಸ ಬಟ್ಟೆಗಳು ಎಲ್ಲ ಹಿಂದೆ ಇಟ್ಬಿಟ್ಟಿದ್ವಲ್ಲ ಲಾಸ್ಟಲ್ಲಿ, ಆ ಬಟ್ಟೆಗಳೆಲ್ಲ ಇವಾಗ ತೆಗಿತಾ ಇದ್ದೀನಿ ನಾನು ಒಂದು ಕಡೆಯಿಂದ. ಹೇಳ್ಬೇಕಂದ್ರೆ ನಾನು ಚೂಡಿದಾರ್ಸು, ಟಾಪ್ಸ್ಗಳು ಈ ಥರದ್ದು ಹಾಕೋದೇ ಇಲ್ಲ. ಬಟ್ ನನ್ನ ಹತ್ರ ಟೀ ಶರ್ಟ್ಗಳೇ ಜಾಸ್ತಿ. ಆದರೆ ಟೀ ಶರ್ಟು ಡೈಲಿ ಯೂಸ್ಗೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಇವಾಗ ನಾನು ಚೂಡಿದಾರ್ನ ಜಾಸ್ತಿ ಹಾಕೊಳ್ಳೋದನ್ನ ರೂಢಿ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇವತ್ತು ಹೇಮನ್ ಬರ್ಡೇ. ಅಂದರೆ ನನ್ನ ಬೆಸ್ಟ್ ಬೆಸ್ಟ್ ಫ್ರೆಂಡ್ ಅವಳು. Many more happy returns of the day ಮಚಿ, ಯಾವಾಗಲೂ ಖುಷಿ ಖುಷಿಯಾಗಿರು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನ್ನ ಲೈಫಲ್ಲಿ ನಾನು ಅವಳನ್ನ ಪಡೆದಿರೋದು ನಿಜವಾಗ್ಲೂ ಲಕ್ಕಿ. ಯಾಕಂತಂದರೆ ನಾನು ಅವಳು 14 ವರ್ಷದಿಂದ ಒಂದು ದಿನ ಜಗಳ ಮಾಡಿಲ್ಲ ನಾನು ಅವಳು. ಅವಳು ಅಷ್ಟೇ, ಏನಾದರೂ ಏನೇ ನನ್ನ ಮನಸ್ಸಲ್ಲಿ ಏನೇ ಇದ್ದರೂ ಕೂಡ ಕ್ಷಣದಲ್ಲಿ ಅರ್ಥ ಮಾಡ್ಕೋತಾಳೆ ಅವಳು. ನಿಜವಾಗ್ಲೂ ನಾನು ಅವಳಂಥ ಬೆಸ್ಟಿನ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಅಥವಾ ನಾನು ಏನು ಒಳ್ಳೇದು ಮಾಡಿದ್ನೋ ಗೊತ್ತಿಲ್ಲ, ಅಂಥ ಒಳ್ಳೆ ಫ್ರೆಂಡ್ ನನಗೆ ಸಿಕ್ಕಿದ್ದಾಳೆ ಅವಳು. ಅವಳು ಅಷ್ಟೇ, ಇನ್ನೆಲ್ಲ ಫ್ರೆಂಡ್ಸೂ ಕೂಡ ಅಷ್ಟೇ. ಆ್ಯಂಡ್ ಇನ್ನೊಂದು, ನಾನು ಅವಳನ್ನ ಮಾತಾಡದೆ ಹೋದ್ರೂ, ಅಕಸ್ಮಾತ್ ನಾನು ಫೋನ್ ಮಾಡದೆ ಮರ್ತುಬಿಟ್ರು ಕೂಡ ಅವಳು ಒಂದು ದಿನ ನನಗೆ ಫೋನ್ ಮಾಡದೇ ಇರಲ್ಲ. ಅಟ್ಲೀಸ್ಟ್ ಮೆಸೇಜ್ ಆದರೂ ಕೂಡ ಮಾಡೇ ಮಾಡ್ತಾಳೆ ಅವಳು. ಆ್ಯಂಡ್ ಇನ್ನೊಂದು, ನಾನು ವೀಡಿಯೋಸ್ ಮಾಡ್ತಿದ್ದೀನಲ್ವ ಯೂಟ್ಯೂಬ್ಗೆ, ಫುಲ್ ಎಂಕರೇಜ್ ಮಾಡ್ತಾಳೆ. ಆ್ಯಂಡ್ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಿದ್ದೀನಿ ಮಚ್ಚಿ ಅಂದರೆ, ಹೌದಾ ಮಚ್ಚಿ ಆಯಿತು ಅಷ್ಟೇ ಗೈಸ್, ಇನ್ನೇನೂ ಮಾತಾಡಲ್ಲ ಅವಳು, ತಕ್ಷಣ ಕಟ್ ಮಾಡಿಬಿಡ್ತಾಳೆ. ತುಂಬ ಸಪೋರ್ಟಿವು. ಅವಳನ್ನ ಪಡೆದಿರೋದು ನಾನು ನಿಜವಾಗ್ಲೂ ಲಕ್ಕಿ. ಅವಳು ಹೀಗೆ ಖುಷಿ ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ.
ಆ್ಯಂಡ್ ಇನ್ನೊಂದು, ಅವಳು ನನ್ನನ್ನು ಯಾರ ಹತ್ರನೂ ನನ್ನನ್ನು ಬಿಟ್ಕೊಡೋದಿಲ್ಲ, ಅಂದರೆ ಎಲ್ಲರ ಹತ್ರನೂ ನನ್ನನ್ನೇ ವಹಿಸ್ಕೋತಾಳೆ. ಆ್ಯಂಡ್ ಹಿಂದೆ ಮುಂದೆ ಎಲ್ಲ ನನ್ನ ಬಗ್ಗೆ ಏನೂ ಮಾತಾಡೋದಿಲ್ಲ. ಸೊ ಅದೊಂದಿದ್ರೆ ಸಾಕಲ್ವ ಫ್ರೆಂಡ್ಶಿಪ್ಪಲ್ಲಿ, ಇನ್ನು ಬೇರೆ ಎಲ್ಲ ಕಟ್ಕೊಂಡು ಏನು, ಅದು ಒಂದಿದ್ರೇ ಸಾಕು ಫ್ರೆಂಡ್ಶಿಪ್ಪು ಲೈಫ್ ಲಾಂಗ್ ನಾವು ಅದನ್ನು ಮೂವ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಲಕ್ಕಿ ನಾನು ಅವಳನ್ನ ಪಡೆದಿದ್ದಕ್ಕೆ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಚ್ಚಿ.
ಆ್ಯಂಡ್ ನಾನು ನಾಳೆ ಬಾಕ್ಸಿಗೆ ಏನು ಮಾಡೋಂಗಿಲ್ಲ, ಯಾಕಂದರೆ ಸಂಜು ನಾಳೆ ಅವ್ರ ಫ್ರೆಂಡ್ಸ್ ಜೊತೆ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ಏನೋ ಕೆಲಸದ ಮೇಲೆ. ಸೊ ಹಾಗಾಗಿ ಇವಾಗ ಏನು ಮಾಡ್ತೀನಿ ಅಷ್ಟೇ, ಇನ್ನು ಬೆಳಗ್ಗೆ ನಾನು ಟಿಫನ್ ಚಿತ್ರಾನ್ನ ಮಾಡ್ಕೋಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇನ್ನು ನೈಟ್ ಏನಾದರೂ ಅಡುಗೆ ಮಾಡಬೇಕಷ್ಟೇ. ಇವತ್ತು ನೈಟ್ ನಾನು ಏನು ಮಾಡೋಂಗಿಲ್ಲ, ಯಾಕಂದರೆ ಬಾಕ್ಸಿಗೆ ಹಾಕಂಗಿಲ್ವಲ್ಲ. ಸೊ ಹಾಗಾಗಿ ಆ್ಯಂಡ್ ಇವಾಗ ನನಗೆ ಅಷ್ಟು ಏನು ಕೆಲಸ ಇಲ್ಲ, ಯಾಕಂದರೆ ಬೆಳಗ್ಗೆಯಿಂದನೂ ಕೂಡ ಕೆಲಸ ಏನೂ ಮಾಡಿಲ್ಲ. ಇವತ್ತು ಬಟ್ಟೆ ಒಣಹಾಕಿದ್ದು ಕೂಡ ಸಂಜುನೇ, ಅಂದರೆ ಒಣಹಾಕ ಕೊಟ್ಟು ಕಳಿಸಿದ್ದೆ, ಬಟ್ ಅವನು ಅದನ್ನು ವಿಡಿಯೋ ಇದೆ, ಅದನ್ನು ಕೂಡ ಹಾಕ್ತೀನಿ ನಾನು, ಅದನ್ನು ಕೂಡ ನೋಡಿ. ಇವತ್ತೇನು ಕೆಲಸ ಮಾಡಿಲ್ಲ ನಾನು. ಗೈಸ್, ಇವತ್ತು ಸಂಡೇ. ಅಯ್ಯೋ, ನಾನು ಮ್ಯಾಟ್ ಹಾಕಿದ್ದೀನಿ, ಎತ್ಕೊಂಡೇ ಇಲ್ಲ. ಟೆರೆಸ್ ಮೇಲೆ ಬಂದಿದ್ದೀವಿ ಇವತ್ತು ಸಂಡೇ. ಸಂಜು ಮನೇಲೇ ಇದ್ದಾನೆ. ಬಟ್ಟೆ ಒಣಹಾಕ್ತೀನಿ ಅಂತ ಮೇಲ್ ಬಂದ್ಬಿಟ್ಟು ಗೈಸ್ ನೋಡಿ, ಬಟ್ಟೆ ಅಲ್ಲೆಲ್ಲ ಮಾಡ್ಬಿಟ್ಟು ಆರಾಮ್ಸೆ ಕುತ್ಕೊಂಡು ಫೋನ್ ನೋಡ್ತವನೆ. ಆರಾಮ್ಸೆ ಕುತ್ಕೊಂಡು ಫೋನ್ ನೋಡ್ತವನೆ. ಬಟ್ಟೆ ಒಣಹಾಕ್ತೀನಿ ಅಂತ ಬಂದು, ಅಂದರೆ ನಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂದ್ಬಿಟ್ಟು ಅವನೇ ಒಣಹಾಕೋಣ ಅಂತ ಬಂದವನೆ. ನಾನು ತಡಿ ನೋಡೋಣ ಅಂದ್ಬಿಟ್ಟು ಕ್ಲಿಪ್ಪೇನೋ ಎತ್ಕೊಂಡು ಬಂದರೆ ಒಣೆ ಹಾಕ್ತಾ ಕೂತವನ ಆರಾಮ್ಸಾಗಿ. ನಾನೇ ಒಣೆ ಹಾಕ್ಬೇಕು ಗೈಸ್. ಎಲ್ಲ ಹೋಗೋಣ ಹೊರಗಡೆ ಅಂತಂದ, ನೋಡಿದ್ರೆ ಇನ್ನೂ ರೆಡಿಯಾಗಿಲ್ಲ ಏನಿಲ್ಲ, ಅವನು ಹಂಗೆ ಕೂತವನೆ, ಅದಕ್ಕೆ ನಾನು ಹಂಗೆ ಕೂತಿದ್ದೀನಿ. ನಂಗೆ ಹುಷಾರಿರ್ಲಿಲ್ಲ, ಸೊ ಅವಾಗ್ಲಿಂದನೂ ಕೂಡ ಸಂಜೆನೇ ಎಲ್ಲ ಕೆಲಸನೂ ಮಾಡ್ತಾ ಇರೋದು. ಅಂದರೆ ಎಲ್ಲ ಅಂದರೆ ಸಣ್ಣ ಪುಟ್ಟ ಕೆಲವೊಂದೊಂದು ಅವನೇ ಮಾಡ್ತಾ ಇರೋದು. ಅದೇ ಗ್ರೇವಿ ಮಾತ್ರ ನಾನೇ ಮಾಡ್ತಾ ಇದ್ದೀನಿ. ಬಟ್ ಎಣ್ಣೆ ವೆಜಿಟೇಬಲ್ ಪಲಾವ್ ಮಾತ್ರ ಅವನೇ ಮಾಡಿದ್ದು. ನಂಗೆ ಅದು ಗೊತ್ತಿರಲಿಲ್ಲ, ನಾನು ನಮ್ಮ ಅಕ್ಕನ ಹತ್ರ ಹೇಳಿಸ್ಕೊಂಡೆ ನಾನು. ಯಾಕಂದರೆ ನಾನು ಬಾತು ಪಲಾವ್ ಎಲ್ಲ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ನಿಮಗೆ ಗೊತ್ತು ಬಿರಿಯಾನಿ ಮಾಡೋದು ಸಂಜುನೇ ನಮ್ಮನೆ. ಸೊ ಹಾಗಾಗಿ ನಂಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ನಂಗೆ ಗೊತ್ತಿಲ್ಲ. ನಮ್ಮ ಅಕ್ಕ ಹೇಳಿದ್ಲು ಗ್ರೈಂಡ್ ಮಾಡೋದಕ್ಕೆ ಏನೇನು ಹಾಕಬೇಕು ಅಂತೆಲ್ಲ ಹೇಳಿದ್ಲು. ಸೊ ಅದು ಚೆನ್ನಾಗಾಗಿತ್ತು. ಹಂಗೆ ನಾನು ಮಾಡಿದೆ. ಬಟ್ ಏನಂದರೆ ಅದು ಒಗ್ಗರಣೆ ಮಾಡಿ ತರಕಾರಿ ಎಲ್ಲ ಫ್ರೈ ಮಾಡಿ ಎಲ್ಲ ಮಾಡಿ ಸಂಜೆನೇ, ನಾನೇನು ಮಾಡಲಿಲ್ಲ. ನಂಗೆ ಅಷ್ಟು ಅದು ಬಾತು ಬಿರಿಯಾನಿ ಅದರಲ್ಲೆಲ್ಲ ನಂಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಆ್ಯಂಡ್ ನನ್ಗೆ ಮಾಡೋಕ್ಕೂ ಕೂಡ ಬರಲ್ಲ. ಸೊ ಹಾಗಾಗಿ ಅವನೇ ಮಾಡಿದ್ದು. ಆ್ಯಂಡ್ ನಂಗೆ ಇವತ್ತು ಕೂಡ ಜಾಸ್ತಿ ಏನು ಕೆಲಸ ಇಲ್ಲ, ಸೊ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ.
ಗೈಸ್, ನಾನೆಲ್ಲ ಮಾಡಿ ತೋರಿಸೋದನ್ನು ಮರ್ತುಬಿಟ್ಟೆ, ಯಾಕಂದರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ. ಸೊ ಹಾಗಾಗಿ ಚಿಕನ್ ಗ್ರೇವಿ ಮತ್ತು ರೈಸು, ಗ್ರೇವಿಗೆ ರೈಸ್ ಇಟ್ಟಿದ್ದೀನಿ. ಇಷ್ಟು ದಿನ ಎಗ್ ರೈಸ್ ಮಾಡ್ತಾಯಿದ್ದೆ ನಾನು, ಬಟ್ ಇವಾಗ ಎಗ್ ರೈಸ್ ಮಾಡಿಲ್ಲ, ಗ್ರೇವಿನೇ ಸಾಕು ಅಂತ ಅಂದ್ಬಿಟ್ಟು ಅದೇ ಗ್ರೇವಿ ಮಾಡಿದ್ದೀವಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗ್ರೇವಿದು. ಇದೇನಂದರೆ ಎಲ್ಲನೂ ಕೂಡ ಖಾರ ಉಪ್ಪು ಎಲ್ಲ ಪೌಡ್ರಲ್ಲೇ ಆ್ಯಡ್ ಆಗಿರುತ್ತೆ. ಸೊ ಹಾಗಾಗಿ ನಮಗೇನು ಅಷ್ಟು ರಿಸ್ಕ್ ಆಗಲ್ಲ, ಆರಾಮ್ಸಾಗಿ ಮಾಡ್ಬೋದು.
ನಮ್ಮದು ಇವಾಗ ಜಸ್ಟ್ ಊಟ ಮುಗೀತು. ನಾನು ಫ್ರೆಂಡ್ ಜೊತೆ ಎಲ್ಲ ಕಾಲಲ್ಲಿ ಮಾತಾಡ್ತಿದ್ದೆ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಏನು ಅಂದರೆ ತಗೊಳ್ಳಿಲ್ಲ ಕ್ಲಿಪ್ಪಿಂಗ್ಸ್ನ. ಅಡುಗೆ ಎಲ್ಲ ಆದಮೇಲೆ ಊಟದ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಸೊ ಅದನ್ನೇ ಕೂಡ ಆ್ಯಡ್ ಮಾಡ್ತೀನಿ. ಸೊ ಇವಾಗ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.